ಓಕೆ ಸ್ನೇಹಿತರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ ಜೊತೆಗೆ ಜನ ನೋಡಿ ಹೆಂಗ್ ತುಂಬಿದ್ದಾರೆ ಗಮ್ಮಂತ ಇದೆ ಇದೇನಿದು ನೀರ

I'm a

ரொம்ப சந்தோஷம்யூர் முருகனோட பாடம் வெற்றி வேந்து முருகனுக்கு நீ வேறுக்கு யார் வேந்து மருகனுக்கு ಮಾಡ್ತಿರೋದು ಇದು ಮೈನು ಮಾತಾಡೋರು ಮಾತಾಡ್ತಾರ ಸರಿ ಮತ್ತೆ ಅವ್ರನ್ನ ಮಾತಾಡ್ತಾರೆ सत्कुर् सत्य महान पदराम सर्व रोग सर्व रोग सर्वदोष निवारण தன்வந்திரமூர்த்தி ஹரிரம் சுரன் ஆனந்தீ தவசி ஸீ

ಓಕೆ ಸ್ನೇಹಿತರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ ಜೊತೆಗೆ ಜನ ನೋಡಿ ಹೆಂಗೆ ತುಂಬಿದ್ದಾರೆ ಜೊತೆಗೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಬಂದ್ಬಿಟ್ಟು ಗಮ್ ಅಂತ ಇದೆ ಏನು ಗಮ್ ಅಂತ ಇದೆ ಅಂದರೆ ಒಂದು ಪಾಯಸ ಅದು ತುಂಬ ಅಂತ ಇದೆ ಜೊತೆಗೆ ಅಲ್ಲಿ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿಟ್ಟಿದ್ದಾರೆ ಮತ್ತು ಇಲ್ಲಿ ಎಲ್ಲ ರೆಡಿಯಾಗಿದೆ ನೀವು ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಬಂದ್ಬಿಟ್ಟು ವೆಜಿಟೇಬಲ್ ಪಲಾವ್ ಅಂತೆ ಸೊ ಇದು ಸಹ ಗಮ್ಮ ಅಂತ ಇದೆ ಜೊತೆಗೆ ಇಲ್ಲಿ ನೀವು ಚಟ್ನಿ ನೋಡ್ತಾ ಇರ್ಬೋದು ಅದನ್ನು ಸಹ ಇಲ್ಲೆಲ್ಲ ಹೇಗೆ ಅಂತಂದರೆ ಪ್ರತಿಯೊಬ್ಬರೂ ಒಂದು ಶ್ರಮಜೀವಿಗಳು ನೋಡಿ ಇಲ್ಲಿ ಇಲ್ಲೇನು ನೋಡ್ತಾ ಇದ್ರು ಇದು ಸಾಗು ಸಾಗು ಸಹ ಗಮ್ ಅಂತ ಇದೆ ಸೊ ಅಲ್ಲಿ ಪೂರಿ ಮಾಡ್ತಿದ್ದಾರೆ ಪೂರಿ ಜೊತೆಗೆ ಸಾಗು ಅದ್ರ ಜೊತೆ ಇಲ್ಲಿ ಪಲಾವು ಆಮೇಲೆ ಇಡ್ಲಿ ಸಹ ತಯಾರಾಗ್ತಾ ಇದೆ ಪೂರಿ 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 ಸಹ ತಯಾರಾಗ್ತಾ ಇದೆ ಇಲ್ಲಿ ನಿಮಗೆ ತೋರಿಸಿದ್ದೀನಿ ನಾನು ಜೊತೆಗೆ ಜನ ತುಂಬಿ ತುಳುಕ್ತಾ ಇದ್ದಾರೆ ಮತ್ತು ಇವ್ರು ಹೇಳಿದ್ರು ಏನಪ್ಪ ಅಂತಂದರೆ ಜನ ಜಾಸ್ತಿ ಬಂದ್ರು ತಯಾರಾಗ್ತಾ ಇರುತ್ತಂತೆ ಸೊ ಅದರಿಂದ ಇದೊಂದು ಪ್ಲಸ್ ಪಾಯಿಂಟು ಇನ್ನೊಂದು ಆ ಒನ್ ಅವರ್ ಮೋಸ್ಟ್ಲಿ ಸ್ಟಾರ್ಟ್ ಆಗುತ್ತೆ ನೋಡುವ ಆಮೇಲೆ ಫುಲ್ಲು ಯಾವ ಥರ ಏನು ಅಂತ ತೋರಿಸ್ತೀನಿ ಸ್ನೇಹಿತರೆ